S I ಟಿಯ ಮುಂದೆ ಮತ್ತಿಬ್ಬರು ದೂರುದಾರರು ಪ್ರತ್ಯಕ್ಷ. ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣದಲ್ಲಿ ಇಡೀ ಪ್ರಪಂಚವೇ ಸಂಚಲನಕ್ಕೆ ಸೃಷ್ಟಿಯಾಗಿದೆ. ಈ ಪ್ರಕರಣಕ್ಕೆ ಅನಾಮಿಕ ದೂರುದಾರ ಎಸ್ಐಟಿಯ ಜೊತೆಗೆ ಧರ್ಮಸ್ಥಳದ ನೇತ್ರಾವತಿಯ ಸ್ನಾನಘಟ್ಟದ ಹತ್ತಿರ ಮೊದಲು ಹದಿಮೂರು ಪಾಯಿಂಟ್ಗಳನ್ನು ತೋರಿಸಿ ಎಸ್ಐಟಿ ಅಧಿಕಾರಿಗಳ ಜೊತೆ ಮಾನವನ ಅವಶೇಷ ಕಳೆಬರಹಗಳ ಉತ್ಖನನ ಶೋಧಕ್ಕೆ ಮುಂದಾಗಿರುತ್ತದೆ. ಇದರ ವಿಚಾರವಾಗಿ ಘನ ರಾಜ್ಯ ಸರ್ಕಾರವು ಎಲ್ಲಾ ರೀತಿಯಿಂದಲೂ ಸರಿಯಾದ ರೀತಿಯಲ್ಲಿ ಶೋಧ ಕಾರ್ಯವನ್ನು ಮಾಡಲು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿರುತ್ತದೆ. ಈ ತನಿಖೆ ಬೆನ್ನಲ್ಲಿ ಧರ್ಮಸ್ಥಳದಲ್ಲಿ ಶೋಧ ಕಾರ್ಯ ಕುತೂಹಲ ಉಂಟಾಗಿದೆ. ಈ ತನಿಖೆಯಲ್ಲಿ ಮುಸುಕುದಾರಿ ಭೀಮನ ಹೊರತುಪಡಿಸಿ ಒಬ್ಬೊಬ್ಬರಾಗಿ ಪ್ರಕರಣ ಅಂದರೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣವನ್ನು ನಾವು ನೋಡಿದ್ದೇವೆ ಎಂದು ಒಬ್ಬೊಬ್ಬರಾಗಿ ಎಸ್ಐಟಿಯ ಮುಂದೆ ಬರುತ್ತಿದ್ದಾರೆ. ಧರ್ಮಸ್ಥಳದ ತಲೆಬುರುಡೆ ರಹಸ್ಯದಲ್ಲಿ ಬಹಳ ಕುತೂಹಲದ ಆಶ್ಚರ್ಯ ಉಂಟಾಗಿದೆ. ಇನ್ನು ಮುಂದೆ ಈ ಪ್ರತ್ಯಕ್ಷದರ್ಶಿಗಳನ್ನು ಯಾವ ರೀತಿ ವಿಚಾರಣೆ ಮಾಡುತ್ತದೆ ಇಲ್ಲವೋ ಎಂಬುದು ಕಾದು ನೋಡಬೇಕಾಗಿದೆ. ಹಾಗೆಯೇ ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಎಸ್ಐಟಿಯ ವಿರುದ್ಧ ವಿಧಾನಮಂಡಲದಲ್ಲಿ ಸಹ ಪರ ವಿರೋಧವು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಈ ಮುಂದೆ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಇನ್ನು ಯಾವ ರೀತಿ ಅಚ್ಚರಿಯ ಟ್ವಿಸ್ಟ್ಗಳು ಸಿಗುತ್ತವೆ ಅನ್ನುವುದು ನೋಡಬೇಕಾಗಿದೆ.
ಎರಡು ಮೂರು ದಿನ.
ಅಲ್ಲ, ಅಂದ್ರೆ ಇವರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರ್ಲಿಲ್ಲ.
ಹಾಂ, ಇಲ್ಲ, ನಾನು ನೋಡುವ ಇರುವಾಗ ಜನ ಇದ್ದವರು ಸಹ ನಾನು ನೋಡಿದ್ದೇನೆ.
ಪೊಲೀಸ್
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ಲ, ಡಾಕ್ಟ್ರು?
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್. ಡಾಕ್ಟರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ,
ಏನೋ ಟೈಮಲ್ಲಿ ಡಾಕ್ಟರ್ ಇದ್ದನ್ನು ನೋಡಲಿಲ್ಲ. ಮತ್ತೆ ಈಗ ಹದಿಮೂರನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಮ್
ನಂದು ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ ಅದು ಹದಿಮೂರನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಮ್
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು ಐದು ಗಂಟೆ ಹೊತ್ತಿನಲ್ಲಿ ಹೂತಕ್ಕೋದನ್ನು ನೋಡಿದ್ದೇನೆ ನಾನು.
ಒಬ್ಬನೇ ಹೂಳುದಾ ಅಥವಾ ತುಂಬಾ ಜನ ಇರ್ತಾರ?
ಅಲ್ಲಿ ಒಬ್ಬನೇ ಉಳೋದನ್ನು ಕೂಡ ನೋಡಿದ್ದೇನೆ ನಾನು.
ಹಾಂ
ಒಬ್ಬನೇ ಒಂದು ಕೈಗಾಡಿ ತರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸಿ ತರ ಇತ್ತು ಸರ್.
ಹಾಂ
ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ಹಾಂ ಹಾಂ.
ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ ಆರನೇ ತಾರೀಕಿಗೆ ಇಲ್ಲಿ ಎಸ್ I T ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣವ್ ಮೋಹಂತಿ ಸರ್ ಹೇಳಿದ್ರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು ಆರು ಎಂಟನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ತರ ಇತ್ತಾ ಅಥವಾ ರಾಜರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರ ತರನೇ ಕಂಡಿತ್ತಲ್ಲಿ ಸಂಜೆ ಐದು ಗಂಟೆಗೆ.
ಸಂಜೆ ಐದು ಗಂಟೆಗೆ ಅಲ್ಲ, ಅದೇ ಹೇಗೆ ಜನ ಓಡಾಡುವ ಜಾಗ,
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದ್ರೂ ಸ್ವಲ್ಪ ಬಲ್ಲೆ ತರ ಇತ್ತು ಸರ್ ಅಲ್ಲಿ, ಕಾಡಿನ ತರ ಕಂಡಿತ್ತು.
ಕಾಡು.
ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು ಆರನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ ನಾಲ್ಕು ಗಂಟೆ ಆಗಿದೆ.
ಅಂದ್ರೆ ಪಾಯಿಂಟ್ ನಂಬರ್ ಹದಿಮೂರರ ಹತ್ರ. ಹಾಂ.
ನಾವು ಧರ್ಮಸ್ಥಳ ಎಸ್ ಐ ಕಂಪ್ಲೇಂಟ್ ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ ಎಸ್ ಐ ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ರು. ನಾನು ಇನ್ನು ಇವರು ಎಸ್ ಐ ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ. ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. ಎಂಟನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ ಎ ಒನ್ ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಪುರಂದರ ಗೌಡ ಅಂತ ಹೇಳಿ ಹಾಕಿದ್ದಾರೆ. ನಾನು ಎಸ್ ಐ ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಅವಾಗ ಆ ಸ್ಪಾಟಲ್ಲಿ ಇದ್ರಿ, ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ, ನೀವು ನೋಡಿದಿರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು ನಾನು ಅದು ವಿಡಿಯೋದಲ್ಲಿ ಇದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವಿಡಿಯೋದಲ್ಲಿ ಇದ್ರೆ ತೋರಿಸಿಕೊಡಿ ಅಂತ, ತೋರ್ಸಕ್ಕೆ ಅವರು ವಿಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು ಹ- ಹೆಣ
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರಿ, ಹೆಣ ಹೂಳುವಾಗ ಕೂತ್ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿಲ್ವ ಯಾವ ಹೆಣ ಅದೇನು ನೀವು ಎನ್ಕ್ವೈರಿ ಮಾಡುದು ಊರಿನವರು?
ಹಾಂ, ಇಲ್ಲ ನಾವು ಕೇಳಕ್ಕೆ ಹೋಗಲ್ಲ ಸರ್.
ಹಾಂ
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ.
ಹಾಂ ಹಾಂ
ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ಯಾಕಂದ್ರೆ ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗ ಇಲ್ಲ.
ಇವಾಗಿಲ್ಲ ಸರ್.
ಯಾಕೆ?
ಅಲ್ಲ, ಎಷ್ಟು
ಸೌಜನ್ಯ ಪ್ರಕರಣ ಆದ್ಮೇಲೆ ಆ ಅಂಗಡಿಯನ್ನು ಡೆಮಾಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ, ಆಮೇಲೆ ಬಂದು
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ವಿ ಸರ್.
ಎಷ್ಟು ಬಾರಿ ಹೆಣ ಹೂತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಆ ಹೆಣ ಹೂಣ ಅಂತ ಜಾಗನ? ಪಾಯಿಂಟ್ ನಂಬರ್ ಹದಿಮೂರು ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್, ಹೌದು ಸರ್, ಹೌದು, ನಾನು ಎರಡು ಎರಡು ಮೂರು ಸತಿ ನೋಡಿರ್ಬೋದು ಸರ್.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದು ಸಲ? ಹಾಂ
ಮತ್ತೆ ಪಾಯಿಂಟ್ ಒನ್ ಇದೆಯಲ್ಲ ಸರ್, ಅಲ್ಲಿ ತುಂಬಾ ಸಲ ನೋಡಿದ್ದೀನಿ ಸರ್.
ಹಾಂ
ನಾವು ಅಂಗಡಿಯಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವ್ ಹೇಳ್ತಿದ್ದೀರಾ ಪಾಯಿಂಟ್ ಒನ್ ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ಆತ ತೋರಿಸಿದ ಜಾಗದಲ್ಲಿ ಏನು ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೀನಿ ಸರ್
ಹಾ ಹಾ
ಹಾಂ
ಅಲ್ಲೇನಾದ್ರು ಮಣ್ಣ ಏನಾದ್ರು ಹಾಕಿದ್ರ?
ಹೇಳೋದನ್ನು.
ಮಣ್ಣು ಹಾಕಿದಾರ?
ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಹೇಳಿರುವ ವ್ಯಕ್ತಿ ಹದ್ನಾಲ್ಕೇನು ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸ್ ಅಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು ಎದುರುಗಡೆ. ಬ್ಯಾಕ್ ಸೈಡ್ ಅಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ, ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದಾರೆ. ಅಲ್ಲಿ ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂತ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಅವಾಗ ಏನಾದ್ರು ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತಿದೆ ಸರ್.
ಅಂದ್ರೆ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು? ಸು
ನಾವು ನೋಡಿರೋ ಕಾರಣ ಸತ್ಯ ಅಂತ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಮ್
ಈಗ ಹದಿಮೂರು ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೂ ಸಿಕ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಮ್ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್.
ಹಾ
ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ.
ಹೆಣ ಬೈತಾ ಅಂತ
ನಾನು ಹದಿನಾಲ್ಕು ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಆಯ್ತು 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 ಹಾಕ್ತೀನಿ ಬಿಡಿ
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನಮಗೆ, ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲಿ ಒಂದು ವಿಚಾರ ಇದೆ, ಅದನ್ನು ನಾನು ಎಸ್ ಐ ಟಿ ಅವ್ರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದ್ರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನಿಗೆ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ.
ಹ್ಮ್ ಸೊ ಅಂದ್ರೆ ಈಗ ನೀವು ಆ ಮುಸುಕುದಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ. ಹೌದು, ನಾವೀಗ ಅಲ್ಲಿ ಊತ ಹಾಕೋದನ್ನು ನೋಡಿದೇನೆ ಅಂತ ಹೇಳೋ ವಿಚಾರಕ್ಕೆ ಬಂದಿವಿ ಸರ್.
ಸರ್. ಈಗ ಸರ್ ಸರ್
ಅಲ್ಲ, ನೀವು ನೋಡಿದ್ದು ಒಬ್ಬನೇ ಇವನೇ ಸೇಮ್ ಒಬ್ಬ ವ್ಯಕ್ತಿಯ, ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ ಅಥವಾ ಹಾ
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ನೋಡ್ಬೇಕಾದ್ರೆ ಇವನ್ ತರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್.
ಹಾ ಹ್ಮ್ ಹ್ಮ್
ನನ್ನ ಹಗಲೊತ್ತಲ್ಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು ಐದು ಗಂಟೆಗೆ, ಒಂದು ನಾಲ್ಕು ಗಂಟೆ ಹೊತ್ತಿರ್ಬೋದು ಸರ್. ಅಂಗಡಿ ಎದುರುಗಡೆ ಎಲ್ಲ, ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರಲ್ಲಿ ಬಂದದನ್ನು ನೋಡಿದ್ದೇನೆ ಸರ್.
ಆಂಬ್ಯುಲೆನ್ಸ್ ಅಲ್ಲ, ಕಾರಲ್ಲೇ
ಅಂಬಾಸಿಡರ್ ಕಾರ್
ನಂಬರ್ ಏನಾದ್ರು ಗೊತ್ತಿದೆಯಾ ನಿಮಗೆ? ಅಂಬುಲೆನ್ಸ್ ಇದು ಅಂಬಾಸಿಡರ್ ಕಾರ್.
ಇಲ್ಲ ಇಲ್ಲ ಸರ್, ನಾವು ಅಷ್ಟೊಂದು ಅದ್ರ ಬಗ್ಗೆ ಇದು ಮಾಡೋಕಂದ್ರೆ ನಾವು ಅಲ್ಲಿ ಏನ್ ನಡೀತಿದ್ರು ಅದನ್ನ ನಾವು ಇನ್ನೊಬ್ಬರ ಹತ್ರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ.
ಹ್ಮ್ ಹ್ಮ್
ಮಾಡಕ್ ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು, ನಿನ್ ಕೆಲಸ ಏನು, ಅದನ್ನ ನೀನು ಮಾಡಪ್ಪ ಅಂತ.
ಅಂದ್ರೆ ಯಾರು ಮಾಡಿರ್ಬೋದು ಅಂತ ನಿಮ್ಮ ಪ್ರಕಾರ?
ಎಸ್ I T ತನಿಖೆಯಲ್ಲಿ ನಡಿ ಗೊತ್ತಾಗ್ತದಲ್ಲ ಸರ್, ಅವರು ತನಿಖೆ ಮಾಡ್ಲಿ.
ಅಲ್ಲ ಅಲ್ಲ ಸರ್, ಈಗ ನಿಮ್ಗೆ ನಮ್ ಮಾತಾಡೋಕ್ ಹೋದ್ರೆ ನಮ್ಮನ್ನ ತಡಿತಿದ್ರು, ಭಯ ಇತ್ತು,
ಹಾಂ ಪೃಥ್ವಿ,
ಹೌದು,
ಬಿಡ್ತಿರ್ಲಿಲ್ಲ ಅಂತೇಳಿ. ಯಾರು ನಿಮ್ಮನ್ನ ತಡಿತಾ ಇದ್ರು? ಯಾರ ಮೇಲೆ ಭಯ ಇತ್ತು ನಿಮ್ಗೆ?
ಹಾಂ ಇಲ್ಲಿ ಬೈಟ್ ತಗೊಂತ ಇದೀವಿ.
ನಮಗೆ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಮೇಲೇನೆ ಭಯ ಇತ್ತು ಸರ್.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಹತ್ರ ಯಾವ್ದು?
ಬಂದರು ಅವರು ಅಲ್ಲಿಗೆ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತ ಯಾರ
ಹಾಂ ಅದೇ ಇಲ್ಲಿಂದ ಹೊರಟರು.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಪಂಚಾಯತ್ ಬರುತ್ತೆ, ಪೊಲೀಸ್ ಸ್ಟೇಷನ್ ಬರುತ್ತೆ,
ಸರ್ಕಾರ ಬರ್ತದೆ.
ಬರಲ್ಲ ಸರ್, ಅದು ಸರ್ಕಾರಿ ಸರ್.
ಹಾ,
ಸರ್ಕಾರ ಬರುತ್ತೆ.
ನಾನು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಸರ್ಕಾರ ಬರೋದಿಲ್ಲ.
ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಹೆಂಗಾಗತ್ತೆ
ಹಾಗೆಂತ ಹಾಗೇನಿದೆ ಏನಿಲ್ಲಲ್ಲ, ಆ ಥರ ಒಂದು ಡಿಪಾರ್ಟ್ಮೆಂಟ್ ದೇಶದಲ್ಲಿ ಉಂಟಾ?
ಏನ್ ಸರ್? ದೇಶದಲ್ಲಿ ಇಲ್ಲ, ಡಿ ನಂಬರ್ ದೇಶದಲ್ಲಿ ಇದೆಯಾ ಸರ್? ಡಿ ನಂಬರ್ ಗಾಡಿ ಅಂತ ದೇಶದಲ್ಲಿ ಎಲ್ಲಿಯಾದ್ರೂ ಉಂಟಾ? ಧರ್ಮಸ್ಥಳ ಮಾತ್ರ ಇದೆ. ಅದನ್ನು ನೀವು ಕೇಳಿ, ಅದನ್ನು ಮಾತಾಡ್ಬೇಕಲ್ಲ, ಹೌದಲ್ವ ಹೇಳಿ?
ಹ್ಮ್ ಅಲ್ಲ, ನಮಗೆ ಗೊತ್ತಿರೋ
ಸರ್?
ಈಗ ನೀವು
ಡಿಪಾರ್ಟ್ಮೆಂಟ್ ಪೊಲೀಸ್.
ನೋಡಿ ಸರ್, ನೋಡಿ ಈಗ
ಕೇಳೋದಕ್ಕೆ ನಾನು ಉತ್ತರ ಹೇಳ್ತಿದ್ದೇನೆ, ಎಲ್ಲಿಯಾದ್ರೂ
ಕರೆಕ್ಟ್,
ನೋಡಿ ಸರ್, ನಿಮ್ಮನ್ನ ನಾವು ರಾಂಗ್ ಮಾಡ್ತಾ ಇಲ್ಲ,
ಇದೆಯಾ ಅಂತ ಹೇಳಿದ್ರೆ ಇದು ಇದೆಯಲ್ಲ ಸರ್, ಕರೆಕ್ಟಾ?
ಹೌದು,
ನೀವು ಹೇಳ್ತಿರೋದನ್ನ ಕರೆಕ್ಟ್ ಆಗಿ ನಾವು ಕೇಳ್ತಾ ಇದ್ವಿ, ಆಯ್ತಾ?
ಸರಿ, ಗೊತ್ತಾಯ್ತು ನನಗೆ.
ಡಿಪಾರ್ಟ್ಮೆಂಟ್ ಪೊಲೀಸ್ ಮಾತ್ರ ಇರುದು.
ಡಿಪಾ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತಂದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬರುತ್ತೆ.
ಹ್ಮ್ ಹಾ, ಇದು ದೇವಾಲ ಕಚೇರಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್.
ಹಂಗೆ ಹೇಳಿ,
ಹಾ, ಹಾಗೆ ಹೇಳಿ.
ಹಾ ಸರಿ ಸರ್,
ಅದನ್ನೇ ಹೇಳಿ, ಅದನ್ನೇ ಹೇಳಿ
ಡಿಪಾರ್ಟ್ಮೆಂಟ್ ಇರೋದು ಸರ್ಕಾರ, ಪೊಲೀಸ್, ಪಂಚಾಯತ್ ಮಾತ್ರ.
ಅದು
ನಿಮಗೆ ಗೊತ್ತಿಲ್ಲ.
ಹೌದು ಹೌದು.
ಹೊರಗಡೆ ಅನ್ಕೊಂಡಿರೋರು ಹಾಗೆ, ನಾವು ಅಲ್ಲಿ ಅಲ್ಲಿ ಹುಟ್ಟಿ ಬೆಳೆದವರು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ದೇವಾಲಯ ಕಚೇರಿಗೆ ಸಂಬಂಧಪಟ್ಟವರು ಅಂತ ನಾವು ಅನ್ಕೊಂಡಿದ್ದೇವೆ ಸರ್.
ನೀವಿಬ್ಬರು ಇದ್ರ? ನೀವಿಬ್ಬರು ನೋಡಿದವರ? ಇಲ್ಲ ನೀವು ಒಬ್ಬರೇನಾ?
ಇಲ್ಲ, ನಾನೊಂದು ಕಡೆ ನೋಡಿದ್ದು ಬೇರೆ, ಇವ್ರು ನೋಡಿರುವಂಥದ್ದು ಬೇರೆ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ನಮ್ದು ಪುರಂದರ ಗೌಡ.
ನೀವು ನೀವು ಅದೇ ಊರು ಧರ್ಮಸ್ಥಳನ?
ಹೌದು ಸರ್,
ಸರ್. ಪುರಂದರ ಗೌಡನ, ಪುರಂದರ ವಿಠಲನ?
ಅದು ನಮ್ಮ ಅಣ್ಣ
ಹಾಂ, ನೀವು
ಪುರಂದರ ವಿಠಲ.
ವಿಠಲ್ ಗೌಡ್ರು, ವಿಠಲ್ ಗೌಡ್ರು.
ಪುರಂದರ ಗೌಡ.
ಪುರಂದರ ಗೌಡ.
ಹ್ಮ್.
ಹಾಂ ಓಕೆ.
ಮಾತಾಡ್ತೀರಾ?
ನಾವು ಕಂಪ್ಲೇಂಟ್ ಕೊಟ್ಟದಾದ್ಮೇಲೆ ಅವ್ರ ಹತ್ರ ಏನಂತ ಅವರು ಎಸ್ ಆರ್ ಟಿದವರು ಬಂದಿದಾರಲ್ಲ ಈಗ, ಅವ್ರ ಹತ್ರ ನಾವು ಮಾತಾಡಿ ಆಮೇಲೆ ನಿಮ್ಗೆ ಏನಂತ ಹೇಳ್ತೀನಿ ನಾನು.
ಹಾ, ಈಗ ಅವ್ರು ಹೇಳಿದ್ದು ಬೇರೆ, ನೀವು ಹೇಳ್ತಿರೋದು ಬೇರೆ ವಿಷಯಗಳು.
ನಾವು ಬೇರೆ, ನಾವು ನೋಡಿದ್ದೇವೆ ಬೇರೆ, ಅವರ ಇದರಲ್ಲಿ ನಾನು ಇದು
ಹಾ,
ಹೋದಲ್ಲಿ
ಮಾಡಿಲ್ಲ.
ಓಕೆ
ಹ್ಮ್, ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಓಕೆ. ಇದು ಈ ಥರ ಶವಭೂತ ವಿಷಯವೇ.
ಅಶೋಕ್ ಮಾತಾಡಿ.
ಹೌದೌದು,
ಹಾ,
ನೀವ್ ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ನಾನು ಬಾಡಿ ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು
ಹ್ಮ್
ಯಾರು ಏನಂತ ಎಸ್ ಆರ್ ಟಿದವರಿಗೆ ಹೇಳ್ತೇವೆ ನಾವು.
ಹ್ಮ್
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ, ಹೊಸ ಜಾಗ ಬೇರೆನೆ.
ಹೊಸ ಜಾಗ,
ಬೇರೆ ಜಾಗದಲ್ಲಿ.
ಹೌದೌದು, ಗ್ರಾಮ ನಮ್ದು ಧರ್ಮಸ್ಥಳನೇ,
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಧರ್ಮಸ್ಥಳದಲ್ಲೇ.
ನಾವು ಹುಟ್ಟಿದ್ದೇ ಧರ್ಮಸ್ಥಳ, ನಮ್ದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ಹಾ, ಅಲ್ಲ, ನೀವು ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ.
ಹೌದೌದೌದು,
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ ಹೇಳಿ.
ನೀವು ಸಂಬಂಧಿಕರ?
ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ಇವರೇ.
ತುಕಾರಾಮ್ ಗೌಡ.
ಹೌದು.
ನಿಮ್ದು ಆಲ್ರೆಡಿ ಎನ್ಕ್ವೈರಿ ಕೂಡ ಆಗಿದೆ ಅಲ್ವಾ? ನಿಮ್ಮನ್ನ ಎಸ್ ಐ ಟಿ ಅವರು ಕರೆಸಿ ವಿಚಾರಣೆ ಕೂಡ ಮಾಡಿದಾರಲ್ವಾ ನಿಮ್ಮನ್ನ?
ಅಲ್ಲ ಅವತ್ತೊಮ್ಮೆ
ಇಲ್ಲ, ಮಾಡಿಲ್ಲ.
ಇಲ್ಲಿವರೆಗೂ
ಅಲ್ಲ ಅವತ್ತೊಮ್ಮೆ ಆರು ಜನ
ಇಲ್ಲ
ವಿಚಾರಣೆ ಮಾಡಿಲ್ವಾ?
ಬಂದ್ರು.
ಇಲ್ಲ ಇಲ್ಲ ಮಾಡಿಲ್ಲ.
ದೂರು
ನಾವು ಕಂಪ್ಲೇಂಟ್
ಅಲ್ಲ ಅವತ್ತೊಮ್ಮೆ ಆರು.
ಕೊಡ್ಲಿಕ್ಕೆ ಹೋಗಿದ್ರಾ?
ಮಾತ್ರ ಕೊಟ್ಟಿದ್ದು, ನಾವು ವಿಚಾರಣೆ ಮಾಡಿಲ್ಲ.
ಹಾ, ನಿಮ್ಮನ್ನ ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ.
ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ okay okay okay
ಹೌದು
ಅಲ್ಲ ಸರ್, ಈಗ ಮೊನ್ನೆ ಒಂದು ಇಬ್ರು ಜನ ಆರು ಜನ ಬಂದ್ರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಬರೋದ್ರಲ್ಲಿ.
ಮೊನ್ನೆ ಬಂದವರು.
ಇಲ್ಲಿ ಬರೋದು ಫಸ್ಟ್?
ಹೌದು ಹೌದು ಹೌದು, First time.
ಹಾಂ.
thank.